ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ವಿಭೀಷಣನು ರಾವಣನನ್ನು ತೊರೆದು ನೇರವಾಗಿ ಶ್ರೀರಾಮನ ಬಳಿಗೆ ಹೋಗಿ ಶರಣಾಗತನಾದ ನಂತರ ಶ್ರೀರಾಮನ ಸೇನೆಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತಿಳಿಯುವ ಸಲುವಾಗಿ ರಾವಣನು ಶುಕಸಾರಣರೆಂಬ ತನ್ನ ಇಬ್ಬರು ದೂತರನ್ನು ಅಲ್ಲಿಗೆ ಕಳುಹಿಸುತ್ತಾನೆ. ಆ ದೂತರು ಕಪಟ ವಾನರ ರೂಪವನ್ನು ಧರಿಸಿ ಜರುಗಿದ ಎಲ್ಲ ಲೀಲೆಗಳನ್ನು ಗಮನಿಸಿದರು. ಅವರು ತಮ್ಮ ಮನದಲ್ಲೇ ಪ್ರಭುವಿನ ಗುಣಗಳನ್ನು, ಆತನ ಶರಣಾಗತ ವತ್ಸಲ ಅಥವಾ ಶರಣಜನ ವಾತ್ಸಲ್ಯವನ್ನು ಮೆಚ್ಚಿಕೊಂಡು ಕೊಂಡಾಡತೊಡಗಿದರು. ಕಪಟ ವೇಷದಲ್ಲಿದ್ದರೂ ಅವರು ಅತ್ಯಂತ ಪ್ರೇಮದಿಂದ ಶ್ರೀರಾಮನ ಸ್ವಭಾವವನ್ನು ಬಹಿರಂಗವಾಗಿ ಹೊಗಳತೊಡಗಿದರು. ಆ ತನ್ಮಯತೆಯಲ್ಲಿ ಅವರ ವಾನರ ರೂಪ ಮರೆತು ಹೋಗಿ ನಿಜ ರೂಪ ವ್ಯಕ್ತವಾಯಿತು. ಅದರಿಂದ ಅವರು ಶತ್ರು ದೂತರೆಂದು ತಿಳಿದ ವಾನರರು ಅವರನ್ನು ಬಂಧಿಸಿ ಸುಗ್ರೀವನ ಬಳಿಗೆ ಕರೆತಂದರು. ಆಗ ಸುಗ್ರೀವನು, ವಾನರರೇ, ಈ ರಾಕ್ಷಸರ ಅಂಗ ಭಂಗಗೈದು ಕಳಿಸಿಬಿಡಿರಿ ಎಂದು ಆದೇಶಿಸಿದನು. ಸುಗ್ರೀವನ ಮಾತನ್ನು ಕೇಳುತ್ತಲೇ ವಾನರ ವೀರರು ಅವರನ್ನು ಬಂಧಿಸಿ ಸೈನ್ಯದ ಸುತ್ತಲೂ ತಿರುಗಾಡಿಸಿದರು. ವಾನರರು ಅವರನ್ನು ಅನೇಕ ವಿಧದಿಂದ ಹೊಡೆಯತೊಡಗಿದರು. ಅವರು ದೀನರಾಗಿ ಅಂಗಲಾಚಿದರೂ ವಾನರರು ಅವರನ್ನು ಬಿಡಲಿಲ್ಲ. ಕೊನೆಗೆ ಆ ದೂತರು, ನಮ್ಮ ಕಿವಿ ಮೂಗುಗಳನ್ನು ಕೊಯ್ದರೆ ಕೋಸಲಾಧೀಶ ರಾಮಚಂದ್ರನ ಆಣೆ ಎಂದು ಬೊಬ್ಬಿರಿದರು. ಇದನ್ನು ಕೇಳಿದ ಲಕ್ಷ್ಮಣನಿಗೆ ಅವರ ಮೇಲೆ ಕನಿಕರ ಉಂಟಾಗಿ ವಾನರರನ್ನು ತನ್ನ ಬಳಿಗೆ ಕರೆದನು. ಅವನು ನಕ್ಕು ಆ ರಾಕ್ಷಸರನ್ನು ಬಿಡುಗಡೆ ಮಾಡಿ ಅವರಲ್ಲಿ ಹೇಳುತ್ತಾನೆ, ರಾವಣನ ಕೈಗೆ ಈ ಪತ್ರವನ್ನು ಕೊಟ್ಟು, ಎಲೈ ಕುಲಘಾತಕ, ಲಕ್ಷ್ಮಣನ ಸಂದೇಶವನ್ನು ಓದು ಎಂದು ಹೇಳಿರಿ. ಅನಂತರ ಆ ಮೂರ್ಖ ರಾವಣನಿಗೆ ಸೀತಾದೇವಿಯನ್ನು ಒಪ್ಪಿಸಿ ಶ್ರೀರಾಮನೊಡನೆ ಸಂಧಿ ಮಾಡಿಕೊ, ಇಲ್ಲದಿದ್ದರೆ ನಿನ್ನ ಕಾಲವು ಸಮೀಪಿಸಿತೆಂದು ತಿಳಿ ಎಂಬ ಈ ನನ್ನ ಸಂದೇಶವನ್ನು ಬಾಯಿ ಮಾತಿನಲ್ಲಿ ತಿಳಿಸಿರಿ. ಆ ರಾಕ್ಷಸ ದೂತರು ಲಕ್ಷ್ಮಣನ ಚರಣಗಳಿಗೆರಗಿ ಶ್ರೀರಾಮನ ಗುಣಗಳನ್ನು ಹೊಗಳುತ್ತಾ ಅವರು ಕೂಡಲೇ ಹೊರಟು ಹೋದರು. ಶ್ರೀರಾಮಚಂದ್ರನ ಕೀರ್ತಿಯನ್ನು ಕೊಂಡಾಡುತ್ತಾ ಅವರು ಲಂಕೆಯನ್ನು ತಲುಪಿ ರಾವಣನ ಕಾಲಿಗೆ ಬಿದ್ದರು. ದಶಮುಖ ರಾವಣನು ನಕ್ಕು ಶುಕಸಾರಣರನ್ನು ಪರಿಹಾಸ್ಯ ಮಾಡುತ್ತಾ, ಎಲೈ ಶುಕನೇ, ನಿನ್ನ ಕ್ಷೇಮ ಸಮಾಚಾರವೇನು ಹೇಳು. ಮತ್ತೆ ಮೃತ್ಯುವಿಗೆ ಸಮೀಪಿಸಿದ ಆ ವಿಭೀಷಣನ ವಿಷಯವನ್ನು ಅರುಹು. ಆ ಮೂರ್ಖನು ರಾಜ್ಯಭಾರ ಮಾಡುತ್ತಲೇ ಲಂಕೆಯನ್ನು ತೊರೆದು ಹೋದ. ಈಗ ಆ ನಿರ್ಭಾಗ್ಯನು ಜವೆ ಗೋಧಿಗೆ ಹತ್ತಿದ ಹುಳವಾಗಿದ್ದಾನೆ.
ಜವೆ ಗೋಧಿಯನ್ನು ಬೀಸುವಾಗ ಆ ಹುಳವು ಹಿಟ್ಟಾಗಿ ಬಿಡುತ್ತದೆ. ಹಾಗೆಯೇ ನರವಾನರರೊಂದಿಗೆ ಅವನು ಕೂಡ ನಾಶವಾಗಿ ಹೋಗುವನು. ಕಾಲನ ಪ್ರೇರಣೆಯಿಂದ ಬಂದಿರುವ ಆ ವಾನರ ಭಲ್ಲೂಕ ಸೈನ್ಯದ ಕುರಿತು ಹೇಳು. ಸಮುದ್ರವೇ ದಯಾ ಹೃದಯನಾಗಿ ಅವರನ್ನು ರಕ್ಷಿಸುತ್ತಿರುವುದರಿಂದ ಅವರು ಇಷ್ಟರವರೆಗೆ ಬದುಕಿದ್ದಾರೆ. ಅಂದರೆ ಅವರಿನ್ನೂ ಸಮುದ್ರ ತೀರದ ಆಚೆಗೆ ಇರುವುದರಿಂದ. ಇಲ್ಲದಿದ್ದರೆ ನಮ್ಮ ರಾಕ್ಷಸರು ಅವರನ್ನು ಕೊಂದು ತಿಂದು ಬಿಡುತ್ತಿದ್ದರು. ನನ್ನ ಭಯದಿಂದ ವಿಹ್ವಲ ಹೃದಯರಾದ ಆ ತಾಪಸರ ಕುರಿತು ತಿಳಿಸು. ಅವರನ್ನು ನೀನು ಕಂಡೆಯ, ಅಥವಾ ಅವರು ನನ್ನ ಯಶೋವೈಭವವನ್ನು ಕೇಳಿಯೇ ಮರಳಿ ಹೋದರು? ಶತ್ರು ಸೇನೆಯ ತೇಜೋಬಲವನ್ನು ಕುರಿತು ಏಕೆ ಹೇಳುವುದಿಲ್ಲ? ಕೆಲವೋ ಶುಕ, ನಿನ್ನ ಚಿತ್ತವು ಚಕಿತಗೊಂಡಂತಿದೆಯಲ್ಲ. ಆಗ ಆ ದೂತನು ಹೇಳಿದನು, ಒಡೆಯ, ನೀವು ಕೃಪೆ ಮಾಡಿ ಪ್ರಶ್ನಿಸಿದಂತೆ ನಾನು ಹೇಳುವ ವಿಷಯವನ್ನು ಕೂಡ ಕೋಪಿಸದೆ ಆಲಿಸಿರಿ. ನನ್ನನ್ನು ನಂಬಿ ನಿಮ್ಮ ಸೋದರ ವಿಭೀಷಣನು ಹೋಗಿ ಶ್ರೀರಾಮಚಂದ್ರನನ್ನು ಸೇರಿಕೊಂಡಾಗಲೇ ಆತನಿಗೆ ಶ್ರೀರಾಮನು ಲಂಕಾ ರಾಜ್ಯದ ಪಟ್ಟಾಭಿಷೇಕ ಮಾಡಿದನು. ನಾವು ನಿಮ್ಮ ದೂತರೆಂದು ತಿಳಿಯುತ್ತಲೇ ವಾನರರು ನಮ್ಮನ್ನು ಬಂಧಿಸಿ ಅನೇಕ ಕಷ್ಟ ಕೊಟ್ಟರು. ಅವರು ನಮ್ಮ ಕಿವಿ ಮೂಗು ಕತ್ತರಿಸಲು ಸಿದ್ಧರಾದಾಗ ನಾವು ಶ್ರೀರಾಮನ ಮೇಲೆ ಆಣೆಯಿಡುತ್ತಲೇ ನಮ್ಮನ್ನು ಬಿಟ್ಟು ಬಿಟ್ಟರು. ನೀವು ಶ್ರೀರಾಮನ ಸೇನೆಯ ಕುರಿತು ಕೇಳಿದಿರಿ. ಪ್ರಭು, ಆ ಸೇನೆಯನ್ನು ಕೋಟಿ ಬಾಯಿಗಳಿಂದಲೂ ವರ್ಣಿಸಲಸದಳ. ಆ ಸೇನೆಯಲ್ಲಿ ನಾನಾ ವರ್ಣದ ವಾನರರು ಭಲ್ಲೂಕಗಳು ಅಸಂಖ್ಯಾತರಾಗಿದ್ದಾರೆ. ಅವರ ಮುಖಗಳು ಭಯಂಕರ, ವಿಶಾಲ ಶರೀರವುಳ್ಳವರು, ಅತಿ ಭಯಾನಕರಾಗಿದ್ದಾರೆ. ನಮ್ಮ ನಗರಕ್ಕೆ ಬಂದು ಲಂಕೆಯನ್ನು ಸುಟ್ಟು ನಿಮ್ಮ ಪುತ್ರ ಅಕ್ಷಯ ಕುಮಾರನನ್ನು ಕೊಂದ ಕಪಿಯ ಬಲ ಉಳಿದವರೊಂದಿಗೆ ಹೋಲಿಸಿದರೆ ಹೆಚ್ಚೇ ಇದೆ. ಅಸಂಖ್ಯ ನಾಮವುಳ್ಳ ಕಠಿಣ ಕರಾಳ ಅಸಮಾನ ಯೋಧರು, ಅಜೇಯರು ಆದ ಅವರು ಅಸಂಖ್ಯ ಆನೆಗಳ ಬಲಸಂಪನ್ನರು, ಭೀಮ ವಿಶಾಲ ಕಾಯರು ಆಗಿದ್ದಾರೆ. ದ್ವಿವಿದ, ಮೈಂದ, ನೀಲ, ನಲ, ಅಂಗದ, ಗದ, ವಿಕಟಾಸ್ಯ, ದಧಿಮುಖ, ಕೇಸರಿ, ನಿಷಠ, ಶಠ, ಜಾಂಬವಂತ ಮೊದಲಾದ ವಾನರರೆಲ್ಲರೂ ಸಾಟಿಯಿಲ್ಲದ ಪರಾಕ್ರಮಶಾಲಿಗಳು. ಈ ವಾನರರೆಲ್ಲರೂ ಬಲದಲ್ಲಿ ಸುಗ್ರೀವನಿಗೆ ಸಮಾನರು. ಇಂತಹವರು ಒಬ್ಬರಿಬ್ಬರಲ್ಲ, ಕೋಟಿ ಕೋಟಿ ಇದ್ದಾರೆ. ಈ ಸುಭಟ ಕೋಟಿಯನ್ನು ಎಣಿಸಬಲ್ಲವರಾರು? ಶ್ರೀರಾಮನ ಕೃಪೆಯಿಂದ ಅವರಲ್ಲಿ ಎಣೆಯಿಲ್ಲದ ಬಲವಿದೆ. ಅವರು ತ್ರಿಭುವನಗಳನ್ನು ತೃಣಕ್ಕೆ ಸಮಾನವೆಂದು ಪರಿಗಣಿಸುತ್ತಾರೆ. ಓ ದಶಗ್ರೀವ, ಅವರ ಸೇನೆಯಲ್ಲಿ ಸೇನಾಪತಿಗಳೇ 18 ಪದ್ಯಗಳಷ್ಟು ಇದ್ದಾರೆಂದು ನಾವು ಕಿವಿಯಾರೆ ಕೇಳಿದ್ದೇವೆ. ನಾಥ, ಆ ಸೇನೆಯಲ್ಲಿರುವ ಪ್ರತಿಯೋರ್ವನೂ ನಿಮ್ಮನ್ನು ಜಯಿಸುವವರೇ. ಎಲ್ಲರೂ ರೋಷಾವೇಶದಿಂದ ಕಾಳಗ ಮಾಡಲು ತೋಳೇರಿಸುತ್ತಿರುವರು. ಆದರೆ ರಘುನಾಥನು ಅವರಿಗೆ ಆಜ್ಞೆಯನ್ನು ಕೊಡುತ್ತಿಲ್ಲ. ಅವರೆಲ್ಲರೂ ನಾವು ಕಷ್ಟಕರವಾದ ಭಾರೀ ಮೀನು, ಮೊಸಳೆ, ಭಯಂಕರ ಸರ್ಪಗಳಿಂದ ಕೂಡಿದ ಈ ಮಹಾಸಮುದ್ರವನ್ನು ಹೀರಿಬಿಡುತ್ತೇವೆ, ಇಲ್ಲವೇ ದೊಡ್ಡ ದೊಡ್ಡ ಪರ್ವತಗಳಿಂದ ಈ ಕಡಲ ಒಡಲನ್ನೇ ತುಂಬಿಬಿಡುತ್ತೇವೆ, ರಾವಣನನ್ನು ಹೊಸಕ್ಕೆ ಹಾಕಿ ಧೂಳೀಪಟ ಮಾಡಿಬಿಡುತ್ತೇವೆ, ಹೀಗೆ ಉಕ್ಕಡಿಸುತ್ತಿದ್ದಾರೆ. ಅವರೆಲ್ಲರೂ ಸಹಜವಾಗಿಯೇ ನಿರ್ಭಯರಾಗಿದ್ದಾರೆ. ಲಂಕಾ ನಗರವನ್ನೇ ನುಂಗಿ ಬಿಡುವಂತೆ ಹವಣಿಸಿ ಗರ್ಜಿಸುತ್ತಿದ್ದಾರೆ. ಆ ವಾನರರು ಭಲ್ಲೂಕಗಳು ಸಹಜವಾಗಿಯೇ ಶೌರ್ಯ ಪರಾಕ್ರಮಗಳಿಂದ ತುಂಬಿ ತುಳುಕುತ್ತಿದ್ದಾರೆ. ಇದು ಸಾಲದೆಂಬಂತೆ ಅವುಗಳ ತಲೆಯ ಮೇಲೆ ಸರ್ವೇಶ್ವರ ಶ್ರೀರಾಮನಿದ್ದಾನೆ. ರಾವಣ, ಅವರು ಕೋಳುಗುಳದಲ್ಲಿ ಕೋಟಿ ಕಾಲರನ್ನು ಗೆಲ್ಲಬಲ್ಲರು. ಶ್ರೀರಾಮಚಂದ್ರನ ತೇಜೋಬಲ ಪರಾಕ್ರಮ ಅಸಮಾನಗಳು, ವೈಭವಗಳು ಅದ್ಭುತವಾದವು. ಅವನ್ನು ಶತಸಹಸ್ರ ಶೇಷರು ಹಾಡಿ ತಣಿಯರು. ಅವನು ತನ್ನ ಒಂದೇ ಬಾಣದಿಂದ ನೂರಾರು ಸಮುದ್ರಗಳನ್ನು ಒಣಗಿಸಬಲ್ಲನು. ಹೀಗಿದ್ದರೂ ನೀತಿ ಕುಶಲನಾದ ಶ್ರೀರಾಮನು ನಿಮ್ಮ ಸೋದರನಲ್ಲಿ ಉಪಾಯವನ್ನು ಕೇಳಿದನು. ವಿಭೀಷಣನ ಸೂಚನೆಯಂತೆ ಸಮುದ್ರವನ್ನು ದಾರಿ ಮಾಡಿಕೊಡುವಂತೆ ಕೇಳಿಕೊಳ್ಳುತ್ತಿದ್ದಾನೆ. ಏಕೆಂದರೆ ಅವನ ಮನದಲ್ಲಿ ದಯೆ ತುಂಬಿ ತುಳುಕುತ್ತಿದೆ. ಅದರಿಂದಾಗಿಯೇ ಅವನು ಸಮುದ್ರವನ್ನು ಒಣಗಿಸುವುದಿಲ್ಲ. ದೂತನು ಹೇಳಿದ ಮಾತನ್ನು ಕೇಳಿದ ರಾವಣನು ಪರಿಹಾಸ್ಯ ಮಾಡುತ್ತಾ ಚೆನ್ನಾಗಿ ನಕ್ಕು ಎಂತೆಂದನು. ಇಂತಹ ಬುದ್ಧಿ ಇರುವುದರಿಂದಲೇ ಕಪಿಗಳನ್ನು ಸಹಾಯಕ್ಕೆ ಕರೆತಂದಿರುವನು. ಸಹಜ ಭೀರುವಾದ ವಿಭೀಷಣನ ವಚನವನ್ನೇ ಪ್ರಮಾಣವೆಂದು ಬಗೆದು ಆತನು ಬಾಲಕರಂತೆ ಸಮುದ್ರವನ್ನು ಬೇಡುತ್ತಿದ್ದಾನೆ. ಎಲವೋ ಮೂರ್ಖ, ಸುಳ್ಳು ಬಡಾಯಿ ಏತಕ್ಕೆ ಕೊಚ್ಚಿಕೊಳ್ಳುತ್ತಿದ್ದೀಯೇ? ಸಾಕು ಸಾಕು. ಶತ್ರುವಿನ ಬಲ ಬುದ್ಧಿಯ ಆಳವನ್ನು ನಾನು ಕಂಡುಕೊಂಡಿದ್ದೇನೆ. ವಿಭೀಷಣನಂತಹ ಪುಕ್ಕಲು ಮಂತ್ರಿಯುಳ್ಳ ಅವನಿಗೆ ವಿಜಯ ವಿಭೂತಿಗಳು ಹೇಗೆ ದಕ್ಕಿಯಾವು? ದುಷ್ಟ ರಾವಣನ ಮಾತನ್ನು ಕೇಳಿದ ದೂತನ ರೋಷ ಉಕ್ಕಿ ಹರಿಯಿತು. ಅವನು ಸಮಯವರಿತು ಲಕ್ಷ್ಮಣನು ಕೊಟ್ಟ ಪತ್ರವನ್ನು ಹೊರತೆಗೆದು, ಶ್ರೀರಾಮನ ಸಹೋದರ ಲಕ್ಷ್ಮಣನು ಈ ಪತ್ರವನ್ನು ನಿಮಗಾಗಿ ಕೊಟ್ಟಿರುವನು. ಒಡೆಯ, ಇದನ್ನು ಓದಿ ಮನಸ್ಸಿಗೆ ನೆಮ್ಮದಿ ತಂದುಕೊಳ್ಳಿ ಎಂದು ಹೇಳಿದನು. ರಾವಣನು ನಕ್ಕು ಅದನ್ನು ಎಡಗೈಯಿಂದ ಪಡೆದು ಮಂತ್ರಿಯನ್ನು ಕರೆದು ಓದಿಸತೊಡಗಿದ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯ ದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.